Hi friends, welcome to my channel GK Pariniti. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ತಪ್ಪದೇ ವೀಕ್ಷಿಸಿ ಸಪೋರ್ಟ್ ಮಾಡಿ. ಪ್ರತಿದಿನ ವಿಡಿಯೋವನ್ನು ತುಂಬ ಕಷ್ಟಪಟ್ಟು ಮಾಡುತ್ತಿದ್ದೇನೆ, ತಪ್ಪದೇ ವೀಕ್ಷಿಸಿ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಗೋಬರ್ ಗ್ಯಾಸ್ನಲ್ಲಿರುವ ಮುಖ್ಯ ಅನಿಲ ಯಾವುದು? ಆಯ್ಕೆಗಳು: ಇಥಿಲೀನ್, ಅಸಿಟಲೀನ್, ಮೀಥೇನ್, ಯಾವುದೂ ಅಲ್ಲ. ಸರಿಯಾದ ಉತ್ತರ
ಮೀಥೇನ್.
ಸಿನ್ನೆಬಾರ್ನಿಂದ ಹೊರತೆಗೆಯುವ ಲೋಹ ಯಾವುದು? ಆಯ್ಕೆಗಳು: ಪಾದರಸ,
ಕಬ್ಬಿಣ.
ತಾಮ್ರ, ಸತು. ಸರಿಯಾದ ಉತ್ತರ ಪಾದರಸ. ಹಾಲು ಕೆಳಗಿನ ಯಾವುದಕ್ಕೆ ಉದಾಹರಣೆಯಾಗಿದೆ? ಆಯ್ಕೆಗಳು: ಜೆಲ್, ಎಮಲ್ಸನ್, ಸಸ್ಪೆನ್ಷನ್, ಸಾಲ್. ಸರಿಯಾದ ಉತ್ತರ ಎಮಲ್ಸನ್. ಚೇಳಿನಲ್ಲಿ ಉಸಿರಾಟವು ಈ ಮೂಲಕ ನಡೆಯುತ್ತದೆ. ಆಯ್ಕೆಗಳು: ಶ್ವಾಸಕೋಶಗಳು, ಕಿವಿರುಗಳು, ಶ್ವಾಸನಾಳ. ಸರಿಯಾದ ಉತ್ತರ ಬುಕ್ ಲಂಗ್ಸ್. ಗಣಕಯಂತ್ರಗಳಲ್ಲಿ ಉಪಯೋಗಿಸುವ ಐಸಿ ಚಿಪ್ಪನ್ನು ಯಾವ ಲೋಹದಿಂದ ತಯಾರಿಸಲಾಗುತ್ತದೆ? ಆಯ್ಕೆಗಳು: chromium, silica, silicon, iron oxide. ಸರಿಯಾದ ಉತ್ತರ ಸಿಲಿಕಾನ್. ಸಕ್ಕರೆ ಮತ್ತು ಸ್ಟಾರ್ಚ್ ಮಿಶ್ರಣವನ್ನು ಏನೆಂದು ಕರೆಯುತ್ತಾರೆ? ಆಯ್ಕೆಗಳು: ಗ್ಲೂಕೋಸ್, ಕಾರ್ಬೋಹೈಡ್ರೇಟ್, ಕೊಬ್ಬು, ಲೋಹಾಂಶ. ಸರಿಯಾದ ಉತ್ತರ ಕಾರ್ಬೋಹೈಡ್ರೇಟ್. ಅಖಿಲ ಭಾರತ ಮುಸ್ಲಿಂ ಲೀಗನ್ನು ಯಾರ ನೇತೃತ್ವದಲ್ಲಿ ಸ್ಥಾಪಿಸಲಾಯಿತು? ಆಯ್ಕೆಗಳು: ಮೊಹಮ್ಮದ್ ಅಲಿ ಜಿನ್ನಾ, ಅಗಾ ಖಾನ್, ಸೈಯದ್ ಅಹ್ಮದ್ ಖಾನ್, ಯಾರೂ ಅಲ್ಲ. ಸರಿಯಾದ ಉತ್ತರ ಅಗಾ ಖಾನ್.
ಹೂವಿನ ಬಣ್ಣಕ್ಕೆ ಕಾರಣವೇನು? ಆಯ್ಕೆಗಳು: ಪತ್ರಹರಿತ್ತು, ಅಂಥೋಸಯನಿನ್ಸ್, ಫೈಟೋಕ್ರೋಮ್ಸ್, ಮೆಲಾನಿನ್. ಸರಿಯಾದ ಉತ್ತರ ಫೈಟೋಕ್ರೋಮ್ಸ್. ಯಾವ ದೇಶವನ್ನು ನಗುವಿನ ನೆಲ ಎಂದು ಕರೆಯುತ್ತಾರೆ? ಆಯ್ಕೆಗಳು: ಥೈಲ್ಯಾಂಡ್, ಇಂಡೋನೇಷ್ಯಾ, ಕೆನಡಾ, ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಥೈಲ್ಯಾಂಡ್. ಯಾವ ಲೋಹವನ್ನು ಸೀಮೆ ಎಣ್ಣೆಯಲ್ಲಿ ಸಂಗ್ರಹಿಸಿ ಇಡಲಾಗುತ್ತದೆ? ಆಯ್ಕೆಗಳು: ಪೊಟ್ಯಾಷಿಯಂ, ಸೋಡಿಯಂ, ಕ್ಯಾಲ್ಸಿಯಂ, ಅಲ್ಯೂಮಿನಿಯಂ. ಸರಿಯಾದ ಉತ್ತರ ಸೋಡಿಯಂ. ಉಕ್ಕಿನಿಂದ ಮಾಡಲಾಗುತ್ತಿದೆ ವಿನಃ ತಾಮ್ರದಿಂದಲ್ಲ, ಏಕೆಂದರೆ? ಆಯ್ಕೆಗಳು: ಉಕ್ಕಿನ ಸ್ಥಿತಿಸ್ಥಾಪಕತೆಯು ತಾಮ್ರಕ್ಕಿಂತ ಹೆಚ್ಚು, ಉಕ್ಕಿನ ಸ್ಥಿತಿಸ್ಥಾಪಕತೆಯು ತಾಮ್ರಕ್ಕಿಂತ ಕಡಿಮೆ, ತಾಮ್ರದ ನಮ್ಯತೆಯು ಉಕ್ಕಿಗಿಂತ ಹೆಚ್ಚು, ಉಕ್ಕಿನ ನಮ್ಯತೆಯು ತಾಮ್ರಕ್ಕಿಂತ ಹೆಚ್ಚು. ಸರಿಯಾದ ಉತ್ತರ ಉಕ್ಕಿನ ಸ್ಥಿತಿಸ್ಥಾಪಕತೆಯು ತಾಮ್ರಕ್ಕಿಂತ ಹೆಚ್ಚು. ಸೂರ್ಯನು ಯಾವುದರ ಮೇಲಿದ್ದಾಗ ವಿಶ್ವದಾದ್ಯಂತ ಹಗಲು ಮತ್ತು ರಾತ್ರಿಗಳು ಸಮನಾಗಿರುತ್ತದೆ? ಆಯ್ಕೆಗಳು: ರೇಖೆ, ಕರ್ಕಾಟಕ ಸಂಕ್ರಾಂತಿ ವೃತ್ತ, ಮಕರ ಸಂಕ್ರಾಂತಿ ವೃತ್ತ, ಧ್ರುವಗಳು. ಸರಿಯಾದ ಉತ್ತರ ಭೂಮಧ್ಯ ರೇಖೆ. ಇಂದಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ ಸಪೋರ್ಟ್ ಮಾಡಿ. Thanks for watching.